ಪರಮಾಣುವಿನ ಗಾತ್ರಕ್ಕೆ ಕುಗ್ಗಿಸುವ, ಕಿರಿದಾದ ಸ್ಥಳಗಳ ಮೂಲಕ ನ್ಯಾವಿಗೇಟ್ ಮಾಡುವ ಮತ್ತು ಅಜೇಯ ಎಂದು ತೋರುವ ಶತ್ರುಗಳನ್ನು ವಶಪಡಿಸಿಕೊಳ್ಳುವ ನಾಯಕನನ್ನು ಕಲ್ಪಿಸಿಕೊಳ್ಳಿ. ಆಂಟಮ್ಯಾನ್ನಂತೆ ಧ್ವನಿಸುತ್ತದೆ, ಸರಿ? ಆದರೆ ಈ ಶಕ್ತಿ ಸಾವಿರಾರು ವರ್ಷಗಳಿಂದ ಇದೆ ಎಂದು ಹೇಳಿದರೆ ನೀವು ನಂಬುತ್ತೀರಾ? ಪುರಾತನ ಭಾರತೀಯ ಮಹಾಕಾವ್ಯ ರಾಮಾಯಣದಲ್ಲಿ ಭಗವಾನ್ ಹನುಮಂತನು ಪ್ರಬಲ ವಾನರ ದೇವರು ಅನಿಮಾ ಸಿದ್ಧಿಯನ್ನು ಹೊಂದಿದ್ದನು. ಅವನು ತನ್ನ ಗಾತ್ರವನ್ನು ಚಿಕ್ಕ ಮಟ್ಟಕ್ಕೆ ಕುಗ್ಗಿಸಲು ಬಳಸಿದನು. ಅವನು ಗಮನಿಸದೆ ಲಂಕಾವನ್ನು ನುಸುಳಿದನು. ಅವನು ಪತ್ತೆಯಾಗದೆ ಲಂಕಾ ನಗರವನ್ನು ಪ್ರವೇಶಿಸಲು ಪರಮಾಣುವಿನ ಗಾತ್ರಕ್ಕೆ ಕುಗ್ಗುತ್ತಾನೆ. ಇದು ಕೇವಲ ಒಂದು ಕಥೆಗಿಂತ ನಿಜವಾಗಬಹುದೇ? ಆಧುನಿಕ ಜಗತ್ತಿಗೆ ಬನ್ನಿ. Ant-Man ಫ್ಯೂಚರಿಸ್ಟಿಕ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಸೂಕ್ಷ್ಮ ಗಾತ್ರಕ್ಕೆ ಕುಗ್ಗಿಸಬಹುದಾದ ಸೂಪರ್ ಹೀರೋ. ಹನುಮಂತನ ದೈವಿಕ ಶಕ್ತಿಗಳಿಗೂ ಇರುವೆ ಮನುಷ್ಯನ ವೈಜ್ಞಾನಿಕ ಸಾಮರ್ಥ್ಯಗಳಿಗೂ ಸಂಬಂಧವಿದೆಯೇ? ಇಂದು ವಿಜ್ಞಾನಿಗಳು ನ್ಯಾನೋ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುತ್ತಿದ್ದಾರೆ. ಅಲ್ಲಿ ನ್ಯಾನೋಬೋಟ್ಗಳು ಹನುಮಾನ್ ಮತ್ತು ಇರುವೆ ಮನುಷ್ಯನ ಕುಗ್ಗುತ್ತಿರುವ ಸಾಮರ್ಥ್ಯಗಳಂತೆಯೇ ಮಾನವ ದೇಹದೊಳಗೆ ಚಲಿಸುವಷ್ಟು ಚಿಕ್ಕದಾಗಿದೆ. ಇದು ಪ್ರಾಚೀನ ವಿಚಾರಗಳಿಂದ ಪ್ರೇರಿತವಾದ ಔಷಧದ ಭವಿಷ್ಯವಾಗಿರಬಹುದೇ? ಮಹಾನ್ ಶಕ್ತಿಗಳನ್ನು ಸೋಲಿಸಲು ಇಬ್ಬರೂ ನಾಯಕರು ತಮ್ಮ ಸಣ್ಣ ಗಾತ್ರವನ್ನು ಬಳಸುತ್ತಾರೆ. ರಾಮಾಯಣದಂತಹ ಪುರಾತನ ಪುರಾಣಗಳು ಕೇವಲ ಕಥೆಗಳಲ್ಲ, ಆದರೆ ನಾವು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸುತ್ತಿರುವ ನೈಜ ಜಗತ್ತಿನ ತತ್ವಗಳ ಪ್ರತಿಬಿಂಬವಾಗಿರಬಹುದೇ? ಹನುಮಂತನ ದೈವಿಕ ಶಕ್ತಿಗಳು ನಾವು ಇಂದು ಕಂಡುಕೊಳ್ಳುತ್ತಿರುವ ವಿಜ್ಞಾನದ ನೀಲನಕ್ಷೆಯಾಗಿದ್ದರೆ ಇರಬಹುದೇ? ನಮ್ಮ ಹಿಂದಿನ ವೀರರನ್ನು ಭವಿಷ್ಯದ ಅದ್ಭುತಗಳೊಂದಿಗೆ ಜೋಡಿಸಬಹುದೇ? ಅದರ ಬಗ್ಗೆ ಯೋಚಿಸಿ. ಪುರಾಣ, ಮಾರ್ವೆಲ್ ಮತ್ತು ಆಧುನಿಕ ವಿಜ್ಞಾನಕ್ಕೆ ಹೆಚ್ಚಿನ ಸಂಪರ್ಕವಿದೆಯೇ? ನಿಮ್ಮ ಆಲೋಚನೆಗಳನ್ನು ಕೆಳಗೆ ಹಂಚಿಕೊಳ್ಳಿ ಮತ್ತು ಭೂತ, ವರ್ತಮಾನ ಮತ್ತು ಭವಿಷ್ಯವನ್ನು ನಾವು ಊಹಿಸದ ರೀತಿಯಲ್ಲಿ ಹೇಗೆ ಸಂಪರ್ಕಿಸಬಹುದು ಎಂಬುದನ್ನು ಅನ್ವೇಷಿಸಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಿದ್ಧಿಯನ್ನು ನೋಡೋಣ. 2. ಮಹಿಮಾ ವಿಸ್ತರಿಸುವ ಶಕ್ತಿ. ಅನಿಮಾ ಸಿದ್ಧಿಯ ವಿರುದ್ಧವನ್ನು ಕಲ್ಪಿಸಿಕೊಳ್ಳಿ. Mahima Siddhi, ವಿಸ್ತರಿಸುವ ಶಕ್ತಿ. ಮಾರ್ವೆಲ್ನಲ್ಲಿನ ಜೈಂಟ್ಮ್ಯಾನ್ನಂತೆಯೇ ಯುದ್ಧ ಶತ್ರುಗಳಿಗೆ ಬೆಳೆಯುತ್ತಿರುವಂತೆ ಬೃಹತ್ ಗಾತ್ರಗಳಿಗೆ ವಿಸ್ತರಿಸುವ ಶಕ್ತಿಯನ್ನು ಹೊಂದಿರುವುದನ್ನು ಕಲ್ಪಿಸಿಕೊಳ್ಳಿ.
ಈಗ ಆಧುನಿಕ ವಿಜ್ಞಾನವು ಬಾಹ್ಯಾಕಾಶ ತಂತ್ರಜ್ಞಾನದ ಮೂಲಕ ಈ ಶಕ್ತಿಯನ್ನು ಹೇಗೆ ಅನ್ವೇಷಿಸುತ್ತಿದೆ ಎಂಬುದರ ಕುರಿತು ಯೋಚಿಸಿ. ಬೃಹತ್ ಉಪಗ್ರಹಗಳನ್ನು ನಿರ್ಮಿಸುತ್ತದೆ. ಆದರೆ ವಿಸ್ತರಣೆಯ ನಿಜವಾದ ಶಕ್ತಿ, Mahima Siddhi, ಹೆಚ್ಚು ಹಳೆಯದು. ಭಗವಾನ್ ವಿಷ್ಣುವಿನ ವಾಮನ ಅವತಾರದ ದಂತಕಥೆಯಲ್ಲಿ ಅವರು ಕೇವಲ 3 ಹಂತಗಳಲ್ಲಿ ಎಷ್ಟು ವೇಗವಾಗಿ ವಿಸ್ತರಿಸಿದರು, ಇಡೀ ಬ್ರಹ್ಮಾಂಡವನ್ನು ಅಳೆಯುತ್ತಾರೆ. ಇದು ಕೇವಲ ಗಾತ್ರವಲ್ಲ, ಇದು ಬ್ರಹ್ಮಾಂಡವನ್ನು ನಿಯಂತ್ರಿಸುವ ಬಗ್ಗೆ. ಇಂದು 3D ಮುದ್ರಣವು ಸಣ್ಣ ಮಾದರಿಗಳನ್ನು ಸಂಪೂರ್ಣವಾಗಿ ಕ್ರಿಯಾತ್ಮಕ ರಚನೆಗಳಾಗಿ ಪರಿವರ್ತಿಸುವುದನ್ನು ನಾವು ನೋಡುತ್ತೇವೆ. ಆದರೆ ಮಹಿಮಾ ಸಿದ್ಧಿಯು ನಮಗೆ ನಿಜವಾದ ಶಕ್ತಿಯು ದೊಡ್ಡದಾಗಿ ಬೆಳೆಯುವಲ್ಲಿ ಅಲ್ಲ, ಇದು ವಾಸ್ತವವನ್ನು ಮರುರೂಪಿಸುವಲ್ಲಿ ಮತ್ತು ನಮ್ಮ ಗ್ರಹಿಕೆಗೆ ಮೀರಿದ ಶಕ್ತಿಗಳನ್ನು ಉತ್ತಮಗೊಳಿಸುತ್ತದೆ ಎಂದು ನಮಗೆ ಕಲಿಸುತ್ತದೆ. ನಾವು ಮುಂದೆ ಮೂರನೇ ಸಿದ್ಧಿಗೆ ಹೋಗುತ್ತೇವೆ. 3. ಗರಿಮಾ, ಅನಂತ ತೂಕದ ಶಕ್ತಿ. ಆಧುನಿಕ ವ್ಯಂಗ್ಯಚಿತ್ರಗಳಲ್ಲಿ ಮ್ಯೋಲ್ನಿರ್, ಚಲಿಸಲಾಗದ ಸುತ್ತಿಗೆಯನ್ನು ಹಿಡಿದಿರುವ ಥಾರ್ ಮತ್ತು ಅವರ ಶಕ್ತಿಯು ಸಾಟಿಯಿಲ್ಲದ ಹಲ್ಕ್ನಂತಹ ಪಾತ್ರಗಳನ್ನು ನಾವು ನೋಡುತ್ತೇವೆ. ಅವರು ಭಾರವಾದ ವಸ್ತುಗಳನ್ನು ಚಲಿಸಲು ಭಾರೀ ಬಲವನ್ನು ಬಳಸುತ್ತಾರೆ ಮತ್ತು ಈ ರೀತಿಯ ಸೂಪರ್ ಮಾನವ ಶಕ್ತಿಯು ಇಂದು ನಮ್ಮನ್ನು ಆಕರ್ಷಿಸುತ್ತದೆ. ಅದೇ ರೀತಿ ಆಧುನಿಕ ವಿಜ್ಞಾನವು ತೂಕದ ಪರಿಕಲ್ಪನೆಯನ್ನು ನವೀನ ರೀತಿಯಲ್ಲಿ ಪರಿಶೋಧಿಸುತ್ತದೆ. ಉದಾಹರಣೆಗೆ, ಮ್ಯಾಗ್ನೆಟಿಕ್ ಲೆವಿಟೇಷನ್ ರೈಲುಗಳು ಟ್ರ್ಯಾಕ್ಗಳ ಮೇಲೆ ತೇಲುತ್ತವೆ, ಪರಿಣಾಮಕಾರಿಯಾಗಿ ಅವುಗಳನ್ನು ತೂಕವಿಲ್ಲದ ಮತ್ತು ವೇಗವಾಗಿ ಚಲಿಸುವಂತೆ ಮಾಡುತ್ತದೆ. ಹಿಂದೂ ಪುರಾಣಗಳಲ್ಲಿ ಗರಿಮಾ ಸಿದ್ಧಿಯು ಒಂದು ವಸ್ತುವನ್ನು ನಂಬಲಾಗದಷ್ಟು ಭಾರವಾಗಿಸುವ ಸಾಮರ್ಥ್ಯವಾಗಿದೆ. ಹನುಮಂತನು ತನ್ನ ಬಾಲವನ್ನು ಎಷ್ಟು ಭಾರವಾಗಿಸಿದಾಗ ಪಾಂಡವರಲ್ಲಿ ಬಲಿಷ್ಠನಾದ ಭೀಮನು ಸಹ ಅದನ್ನು ಚಲಿಸಲು ಸಾಧ್ಯವಾಗಲಿಲ್ಲ. ಪಾಠ: ಶಕ್ತಿಯು ಕೇವಲ ದೈಹಿಕ ಶಕ್ತಿಯ ಬಗ್ಗೆ ಅಲ್ಲ, ಇದು ಆಧ್ಯಾತ್ಮಿಕ ನಿಯಂತ್ರಣ ಮತ್ತು ನಮ್ರತೆಯ ಬಗ್ಗೆ. ನಿಜವಾದ ಶಕ್ತಿಯು ವಿವೇಚನಾರಹಿತ ಶಕ್ತಿಯ ಬಗ್ಗೆ ಮಾತ್ರವಲ್ಲದೆ ನಿಯಂತ್ರಣ ಮತ್ತು ಬುದ್ಧಿವಂತಿಕೆಯ ಬಗ್ಗೆ ಗರಿಮಾ ನಮಗೆ ಕಲಿಸುತ್ತದೆ. ಇಂದು ತೂಕದ ಮೇಲಿನ ನಿಯಂತ್ರಣ ಮತ್ತು ಪಾಂಡಿತ್ಯ ವಿಜ್ಞಾನ ಅಥವಾ ಆಧ್ಯಾತ್ಮಿಕತೆಯ ಮೂಲಕ ನಿಜವಾದ ಶಕ್ತಿಗೆ ಕಾರಣವಾಗುತ್ತದೆ ಎಂದು ನಾವು ಕಲಿಯುತ್ತಿದ್ದೇವೆ. ಬ್ರಹ್ಮಾಂಡದಲ್ಲಿ ಸಂಚರಿಸುವ ನಾರದ ಋಷಿಯ ಬಗ್ಗೆ ನಿಮಗೆಲ್ಲರಿಗೂ ತಿಳಿದಿದೆ. ಅವರು ನಮ್ಮ ಐರಾನ್ ಮ್ಯಾನ್ ನಂತಹ ಯಾವುದೇ ಗ್ಯಾಜೆಟ್ಗಳನ್ನು ಬಳಸುತ್ತಾರೆ ಎಂದು ನೀವು ಎಂದಾದರೂ ಊಹಿಸಿದ್ದೀರಾ? ಅವರು ಬಳಸಿದ ಶಕ್ತಿ. 4. ಲಗಿಮಾ, ತೂಕವಿಲ್ಲದ ಶಕ್ತಿ. ನೀವು ಎಂದಾದರೂ ಹಾರುವುದನ್ನು ಊಹಿಸಿದ್ದರೆ, ಐರಾನ್ ಮ್ಯಾನ್ ಸೂಟ್ ಅಥವಾ ಸೂಪರ್ ಮ್ಯಾನ್ ಆಕಾಶದಲ್ಲಿ ಹಾರುವುದನ್ನು ನೀವು ಯೋಚಿಸಬಹುದು. ಈ ಮಹಾವೀರರು ಸುಧಾರಿತ ತಂತ್ರಜ್ಞಾನ ಅಥವಾ ಅನ್ಯಲೋಕದ ಜೀವಶಾಸ್ತ್ರವನ್ನು ಬಳಸಿಕೊಂಡು ಗುರುತ್ವಾಕರ್ಷಣೆಯನ್ನು ವಿರೋಧಿಸುತ್ತಾರೆ. ಆದರೆ ನಿಮ್ಮ ಸ್ವಂತ ಶಕ್ತಿಯನ್ನು ಬಳಸಿಕೊಂಡು ನೀವು ತೂಕರಹಿತತೆಯನ್ನು ಸಾಧಿಸಿದರೆ ನೀವು ಏನು ಯೋಚಿಸುತ್ತೀರಿ? ಆಧುನಿಕ ವಿಜ್ಞಾನದಲ್ಲಿ ಗುರುತ್ವಾಕರ್ಷಣೆ ವಿರೋಧಿ ತಂತ್ರಜ್ಞಾನದ ಪ್ರಗತಿಯೊಂದಿಗೆ ನಾವು ಇದಕ್ಕೆ ಹತ್ತಿರವಾಗುತ್ತಿದ್ದೇವೆ. ವಿಜ್ಞಾನಿಗಳು quantum levitation ಮತ್ತು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ಗಳ ಮೇಲೆ ಕೆಲಸ ಮಾಡುತ್ತಿದ್ದಾರೆ. ಅದು ಹೋವರ್ ಬೋರ್ಡ್ನಲ್ಲಿರುವಂತೆ ವಸ್ತುಗಳನ್ನು ಅಥವಾ ಮನುಷ್ಯರನ್ನು ಸಹ ಸಲೀಸಾಗಿ ತೇಲುವಂತೆ ಮಾಡುತ್ತದೆ. ಹಿಂದೂ ಪುರಾಣಗಳಲ್ಲಿ Laghima Siddhi ಗುರುತ್ವಾಕರ್ಷಣೆಯನ್ನು ವಿರೋಧಿಸುವ ಸಾಮರ್ಥ್ಯವನ್ನು ಅದರ ಬಳಕೆದಾರರಿಗೆ ನೀಡುತ್ತದೆ.
ಋಷಿ ನಾರದರು ಯಾವುದೇ ತಂತ್ರಜ್ಞಾನದ ಸಹಾಯವಿಲ್ಲದೆ ಬ್ರಹ್ಮಾಂಡವನ್ನು ಸುತ್ತುತ್ತಾರೆ ಎಂದು ಹೇಳಲಾಗಿದೆ. ಐರನ್ ಮ್ಯಾನ್ ಗಿಂತ ವೇಗವಾಗಿ ಮತ್ತು ಸೂಪರ್ ಮ್ಯಾನ್ ಗಿಂತ ಹೆಚ್ಚು ಚುರುಕು ಬುದ್ಧಿಯ. ಈ ಶಕ್ತಿಯು ದೈಹಿಕ ಸಾಮರ್ಥ್ಯದ ಮಿತಿಗಳನ್ನು ಮೀರಲು ಅನುವು ಮಾಡಿಕೊಡುತ್ತದೆ. ಇದು ಆಧುನಿಕ ವಿಜ್ಞಾನಿಗಳ ಕನಸುಗಳನ್ನು ಪ್ರತಿಬಿಂಬಿಸುವ ಪರಿಕಲ್ಪನೆಯಾಗಿದೆ. ನಮ್ಮ ಹಿಂದೂ ಪುರಾಣ ಮತ್ತು ಆಧುನಿಕ ವಿಜ್ಞಾನವು ಎಲ್ಲಿ ಸಂಧಿಸುತ್ತದೆ ಎಂಬುದು ನಿಮ್ಮ ಕಲ್ಪನೆಯ ಮೇಲಿದೆ. ನಮ್ಮ ಸೂಪರ್ ಹೀರೋಗಳು ಶತ್ರುಗಳ ವಿರುದ್ಧ ಹೋರಾಡುವುದನ್ನು ನೋಡಿದಾಗ ನಾವು ಚಪ್ಪಾಳೆ ತಟ್ಟುತ್ತೇವೆ. ಆದರೆ ಈ ಹಾಲಿವುಡ್ ಕಾಮಿಕ್ಸ್ ನಮ್ಮ ಅಷ್ಟಮ ಸಿದ್ಧಿಗಳಿಂದ ಪ್ರೇರಿತವಾಗಿದೆ ಎಂದು ನೀವು ಎಂದಾದರೂ ಊಹಿಸಿದ್ದೀರಾ? ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಹಿಂದೂ ಪುರಾಣಗಳು ಇದನ್ನು ವ್ಯವಹರಿಸಿವೆ. ಕ್ಷಣಮಾತ್ರದಲ್ಲಿ ಆಯಾಮಗಳಲ್ಲಿ ಪ್ರಯಾಣಿಸಲು ಪೋರ್ಟಲ್ಗಳನ್ನು ತೆರೆಯುವ Doctor Strange ಅನ್ನು ನೋಡಿ ನಾವೆಲ್ಲರೂ ಆಶ್ಚರ್ಯ ಪಡಬಹುದು ಮತ್ತು ಹ್ಯಾರಿ ಪಾಟರ್ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಟೆಲಿಪೋರ್ಟ್ ಮಾಡಲು ಕಾಗುಣಿತವನ್ನು ಬಳಸುತ್ತಾರೆ. ಈ ಕಾರ್ಯವು ಹಿಂದೂ ಪುರಾಣಗಳಲ್ಲಿ ಅಷ್ಟಮ ಸಿದ್ಧಿಗಳಲ್ಲೊಂದಾಗಿದೆ. 5. ಪ್ರಾಪ್ತಿ, ಯಾವುದೇ ಸ್ಥಳವನ್ನು ತಲುಪುವ ಶಕ್ತಿ. ಹಿಂದೂ ಪುರಾಣಗಳಲ್ಲಿ ಪ್ರಾಪ್ತಿ ಸಿದ್ಧಿಯು ಯಾವುದೇ ಸ್ಥಳವನ್ನು ತಕ್ಷಣವೇ ತಲುಪುವ ಶಕ್ತಿಯಾಗಿದೆ. ಋಷಿ ವಿಶ್ವಾಮಿತ್ರನು ರಾಜ ತ್ರಿಶಂಕುವಿಗಾಗಿ ಸ್ವರ್ಗವನ್ನು ಸೃಷ್ಟಿಸಲು ಪ್ರಾಪ್ತಿಯನ್ನು ಬಳಸಿದನು. ಈ ಶಕ್ತಿಯಿಂದ ನೀವು ಕೇವಲ ಪ್ರಯಾಣ ಮಾಡುವುದಿಲ್ಲ, ನೀವು ಸಂಪೂರ್ಣ ಪ್ರಪಂಚಗಳನ್ನು ಅಥವಾ ಗಮ್ಯಸ್ಥಾನಗಳನ್ನು ರಚಿಸಬಹುದು ಎಂದು ಪ್ರದರ್ಶಿಸಿದರು. teleportation ತಂತ್ರಜ್ಞಾನವನ್ನು ಕಂಡುಹಿಡಿಯುವುದು ವರ್ಷಗಳ ಹಿಂದೆ ಇರಬಹುದು, ತಕ್ಷಣವೇ ಎಲ್ಲಿ ಬೇಕಾದರೂ ಹೋಗಬಹುದು ಎಂಬ ಪರಿಕಲ್ಪನೆಯು ಸಾವಿರಾರು ವರ್ಷಗಳ ಹಿಂದೆ ಪ್ರಾಚೀನ ಪಠ್ಯಗಳು ವಿವರಿಸಿದ ಸಂಗತಿಯಾಗಿದೆ. ಹಾಲಿವುಡ್ನಲ್ಲಿ Doctor Strange ನಂತಹ ಪಾತ್ರಗಳು ತತ್ಕ್ಷಣದಲ್ಲಿ ಆಯಾಮಗಳಲ್ಲಿ ಪ್ರಯಾಣಿಸಲು ಪೋರ್ಟಲ್ಗಳನ್ನು ತೆರೆಯಬಹುದು ಮತ್ತು ಹ್ಯಾರಿ ಪಾಟರ್ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಟೆಲಿಪೋರ್ಟ್ ಮಾಡಲು ಮ್ಯಾಜಿಕ್ ಅನ್ನು ಬಳಸುತ್ತಾನೆ. ವಿಜ್ಞಾನವು teleportation ಕಲ್ಪನೆಯನ್ನು ಪರಿಶೋಧಿಸುತ್ತದೆ, ನಿರ್ದಿಷ್ಟವಾಗಿ ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್. ಇದು ಒಂದು ದಿನ ವಿಶಾಲ ದೂರದಲ್ಲಿ ತ್ವರಿತ ಸಂವಹನಕ್ಕೆ ಅವಕಾಶ ನೀಡಬಹುದು. ವಿಜ್ಞಾನಿಗಳು ಈಗಾಗಲೇ ಕ್ವಾಂಟಮ್ ಸ್ಥಿತಿಗಳನ್ನು ಟೆಲಿಪೋರ್ಟ್ ಮಾಡುವ ವಿಧಾನಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ, ಆದರೂ ಇದು ಇನ್ನೂ ಆರಂಭಿಕ ಹಂತದಲ್ಲಿದೆ. ಈ ಪುರಾತನ ಶಕ್ತಿಗಳು ಆಧುನಿಕ ವಿಜ್ಞಾನದೊಂದಿಗೆ ಹೇಗೆ ಹೊಂದಾಣಿಕೆಯಾಗುತ್ತವೆ ಎಂದು ನೀವು ಆಶ್ಚರ್ಯ ಪಡುತ್ತೀರಾ? ಕೆಳಗಿನ ಕಾಮೆಂಟ್ಗಳಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ, ವಿಡಿಯೋವನ್ನು ಇಷ್ಟಪಡಿ ಮತ್ತು ಹೆಚ್ಚು ಆಕರ್ಷಕವಾದ ವಿಷಯಕ್ಕಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮರೆಯಬೇಡಿ. ನಮ್ಮ ಹಿಂದೂ ಪುರಾಣವು ಅನೇಕ ರಹಸ್ಯಗಳೊಂದಿಗೆ ಹೇಗೆ ಸಮಾಧಿಯಾಗಿದೆ ಎಂದು ಇನ್ನೂ ಗೊಂದಲಕ್ಕೊಳಗಾಗುತ್ತಿದೆ ಮತ್ತು ಆಶ್ಚರ್ಯವಾಗಿದೆಯೇ? ಪ್ರತಿಯೊಬ್ಬರೂ ತಮ್ಮ ಬೆರಳುಗಳ ಕ್ಷಣದಲ್ಲಿ ಯಾವುದೇ ಆಸೆಯನ್ನು ಪೂರೈಸುವ ಅಲ್ಲಾವುದ್ದೀನ್ ದೀಪವನ್ನು ಬಯಸುತ್ತಾರೆ. ನಮ್ಮ ಪೌರಾಣಿಕ ವಿಧಾನಗಳನ್ನು ಬಳಸಿಕೊಂಡು ನಾವು ಇದನ್ನು ಪಡೆದರೆ ಏನು? 6. ಪ್ರಾಕಾಮ್ಯ, ಇಚ್ಛೆಯನ್ನು ಪೂರೈಸುವ ಶಕ್ತಿ. ಹಾಲಿವುಡ್ ಮ್ಯಾಜಿಕ್ ಅಲ್ಲಾದೀನ್ನ ದೀಪದಲ್ಲಿರುವಂತೆ ತಮ್ಮ ಬೆರಳುಗಳ ಕ್ಷಿಪ್ರದಲ್ಲಿ ಯಾವುದೇ ಆಸೆಯನ್ನು ಪೂರೈಸುವ ಜಿನಿಯಂತಹ ಪಾತ್ರಗಳನ್ನು ತೋರಿಸುತ್ತದೆ. ಆಧುನಿಕ ವಿಜ್ಞಾನದ ಜಗತ್ತಿನಲ್ಲಿ ಕೃತಕ ಬುದ್ಧಿಮತ್ತೆ ಮತ್ತು ಉತ್ಪಾದಕ ವಿನ್ಯಾಸವು ಇದೇ ರೀತಿಯದ್ದಾಗಿದೆ. ಅವುಗಳು ಚಿತ್ರಗಳನ್ನು ರಚಿಸಬಹುದು, ಸಮಸ್ಯೆಗಳನ್ನು ಪರಿಹರಿಸಬಹುದು ಮತ್ತು ಬೇಡಿಕೆಯ ಮೇಲೆ ಹೊಸ ಆಲೋಚನೆಗಳನ್ನು ರಚಿಸಬಹುದು.
ಇದು ನಿಮ್ಮ ಸೇವೆಯಲ್ಲಿ ಡಿಜಿಟಲ್ ಜಿನಿ ಇದ್ದಂತೆ. ಹಿಂದೂ ಪುರಾಣಗಳಲ್ಲಿ Prakamya ಸಿದ್ಧಿಯು ಯಾವುದೇ ಆಸೆಯನ್ನು ಪೂರೈಸುವ ಸಾಮರ್ಥ್ಯವಾಗಿದೆ. ಅದು ಶಾಂತಿ, ಸಂಪತ್ತು ಅಥವಾ ಪವಾಡಗಳನ್ನು ತರುತ್ತದೆ. ಭಗವಾನ್ ಕೃಷ್ಣನು ಈ ಶಕ್ತಿಯನ್ನು ಇಚ್ಛೆಗಳನ್ನು ನೀಡುವ ಮೂಲಕ ಮತ್ತು ದೈವಿಕ ನಿಖರತೆಯೊಂದಿಗೆ ವಾಸ್ತವವನ್ನು ರೂಪಿಸುವ ಮೂಲಕ ಉದಾಹರಿಸಿದನು. ಆಧುನಿಕ ಎಐ ಆದೇಶದ ಮೇಲೆ ರಚಿಸಬಹುದಾದರೂ, ತಂತ್ರಜ್ಞಾನವನ್ನು ಮೀರಿದ Prakamya ಸಿದ್ಧಿಗೆ ಆಧ್ಯಾತ್ಮಿಕ ಅಂಶವಿದೆ. ಇದು ಸೃಷ್ಟಿಸಲು ಮತ್ತು ಪರಿವರ್ತಿಸಲು ದೈವಿಕ ಇಚ್ಛೆಯೊಂದಿಗೆ ಸಂಪರ್ಕ ಹೊಂದಿದೆ. ಕೃತಕ ಬುದ್ಧಿಮತ್ತೆ ಎಐ ಶಕ್ತಿಗಳನ್ನು ನಿಯಂತ್ರಿಸುವ ಆಧುನಿಕ ದೇವರು. ಆದರೆ ಇದರ ಬಗ್ಗೆ ನಿಮಗೆ ತಿಳಿದಿದೆಯೇ? 7. ಇಶಿತ್ವ, ಸರ್ವೋಚ್ಚ ನಿಯಂತ್ರಣದ ಶಕ್ತಿ. ನೀವು ಶಿವನ ಕಾಸ್ಮಿಕ್ ನೃತ್ಯದ ಬಗ್ಗೆ ಕೇಳಿದ್ದೀರಾ? ಹಾಲಿವುಡ್ನಲ್ಲಿ ಚಿಮ್ಮೆನ್ನ ಸ್ಟ್ರಮ್ನಂತಹ ಪಾತ್ರಗಳು ಹವಾಮಾನವನ್ನು ನಿಯಂತ್ರಿಸುತ್ತವೆ ಮತ್ತು ಹರ್ಪ್ ತಂತ್ರಜ್ಞಾನವು ಜಾಗತಿಕ ಹವಾಮಾನ ಮಾದರಿಗಳನ್ನು ಕುಶಲತೆಯಿಂದ ನಿರ್ವಹಿಸುತ್ತದೆ ಎಂದು ಹೇಳುತ್ತದೆ. ಈ ಶಕ್ತಿಗಳು ಪ್ರಭಾವಶಾಲಿಯಾಗಿ ಕಾಣಿಸಬಹುದು, ಆದರೆ ಹಿಂದೂ ಪುರಾಣಗಳಲ್ಲಿ ವಿವರಿಸಿದ ಕಾಸ್ಮಿಕ್ ನಿಯಂತ್ರಣಕ್ಕೆ ಹೋಲಿಸಿದರೆ ಅವು ಇನ್ನೂ ಚಿಕ್ಕದಾಗಿರುತ್ತವೆ. ತಾಂಡವ ಎಂದು ಕರೆಯಲ್ಪಡುವ ಶಿವನ ಕಾಸ್ಮಿಕ್ ನೃತ್ಯವು ಸೃಷ್ಟಿ ಮತ್ತು ವಿನಾಶದ ಮೇಲಿನ ಸರ್ವೋಚ್ಚ ನಿಯಂತ್ರಣವನ್ನು ಸಂಕೇತಿಸುತ್ತದೆ. ಇದು ಬ್ರಹ್ಮಾಂಡದ ಮೇಲಿನ ಅಂತಿಮ ಪಾಂಡಿತ್ಯವಾಗಿದೆ. ಇದು ಮಾನವ ತಂತ್ರಜ್ಞಾನವನ್ನು ಮೀರಿದೆ. ಆಧುನಿಕ ವಿಜ್ಞಾನವು ವ್ಯವಸ್ಥೆಗಳು, ಸಂಪನ್ಮೂಲಗಳು ಮತ್ತು ನೈಸರ್ಗಿಕ ಶಕ್ತಿಗಳನ್ನು ನಿಯಂತ್ರಿಸಲು ಕೃತಕ ಸೂಪರ್ ಇಂಟೆಲಿಜೆನ್ಸ್ ಎಸ್ಐ ಸಾಮರ್ಥ್ಯವನ್ನು ಅನ್ವೇಷಿಸುತ್ತಿದೆ. ಎಸ್ಐ ಒಂದು ದಿನ Ishitva ಸಿದ್ಧಿಯ ಶಕ್ತಿಗೆ ಹತ್ತಿರವಾಗಬಹುದಾದರೂ, ಇದು ಪ್ರಾಚೀನ ಪಠ್ಯಗಳಲ್ಲಿ ವಿವರಿಸಿದ ದೈವಿಕ ನಿಯಂತ್ರಣದಿಂದ ಇನ್ನೂ ದೂರವಿದೆ. ನಮ್ಮ ಸೂಪರ್ ಹೀರೋಗಳು ತಮ್ಮ ಶಕ್ತಿಯನ್ನು ಬಳಸಿಕೊಂಡು ಶತ್ರುಗಳನ್ನು ನಿಯಂತ್ರಿಸುವುದನ್ನು ನಾವೆಲ್ಲರೂ ನೋಡಿರಬಹುದು. ಆದರೆ ಅದರ ಹಿಂದಿನ ದಾರಿಯನ್ನು ನಮ್ಮ ಹಿಂದೂ ಪುರಾಣಗಳಲ್ಲಿ ವಿವರಿಸಲಾಗಿದೆ. 8. ವಶಿತ್ವ, ಜೀವಿಗಳನ್ನು ನಿಯಂತ್ರಿಸುವ ಶಕ್ತಿ. ಪ್ರೊಫೆಸರ್ ಚಿಲ್ನಂತಹ ಹಾಲಿವುಡ್ ನಾಯಕರು ಟೆಲಿಪತಿಯೊಂದಿಗೆ ಮನಸ್ಸನ್ನು ನಿಯಂತ್ರಿಸುತ್ತಾರೆ ಮತ್ತು ವಿಜ್ಞಾನಿಗಳು ನರವಿಜ್ಞಾನ ಮತ್ತು ನ್ಯೂರೋಮಾರ್ಕೆಟಿಂಗ್ ಮೂಲಕ ಆಲೋಚನೆಗಳು ಮತ್ತು ನಡವಳಿಕೆಗಳನ್ನು ಪ್ರಭಾವಿಸುವ ಮಾರ್ಗಗಳನ್ನು ಕಂಡುಕೊಳ್ಳುತ್ತಿದ್ದಾರೆ. ಇದು ಇತರರನ್ನು ನಿಯಂತ್ರಿಸಲು ಶಕ್ತಿಯನ್ನು ಬಳಸುವುದು, ಆದರೆ ಅವರಿಗೆ ಒಂದು ವಿಷಯ ತಿಳಿದಿರುವುದಿಲ್ಲ, ಅದು ದೈವಿಕ ಪ್ರಭಾವ. ಹಿಂದೂ ಪುರಾಣಗಳಲ್ಲಿ ಶ್ರೀಕೃಷ್ಣನ ದೈವಿಕ ಕೊಳಲು ಯಾವುದೇ ಶಕ್ತಿ ಅಥವಾ ತಂತ್ರಜ್ಞಾನವನ್ನು ಬಳಸದೆ ಹೃದಯ ಮತ್ತು ಮನಸ್ಸನ್ನು ಸೆರೆಹಿಡಿಯುವ ಶಕ್ತಿಯನ್ನು ಹೊಂದಿದೆ. ಅವರ ಸಂಗೀತವು ಜನರನ್ನು ಆಧ್ಯಾತ್ಮಿಕ ಭಾವಪರವಶತೆಗೆ ಕಾರಣವಾಯಿತು. ನಿಜವಾದ ನಿಯಂತ್ರಣವು ಪ್ರೀತಿ ಮತ್ತು ಬುದ್ಧಿವಂತಿಕೆಯಿಂದ ಬರುತ್ತದೆ ಎಂದು ತೋರಿಸುತ್ತದೆ. ಇಂದು ನರವಿಜ್ಞಾನ ಮತ್ತು ತಂತ್ರಜ್ಞಾನವು ಬ್ರೈನ್ ವೇವ್ ತಂತ್ರಜ್ಞಾನದ ಮೂಲಕವೂ ಸಹ ಸೂಕ್ಷ್ಮ ರೀತಿಯಲ್ಲಿ ನಡವಳಿಕೆಯನ್ನು ಪ್ರಭಾವಿಸಲು ಪ್ರಯತ್ನಿಸುತ್ತಿದೆ. ಕೃಷ್ಣನ ಸಂಗೀತವು ಕೇಳಿದವರೆಲ್ಲರನ್ನು ಮಂತ್ರಮುಗ್ಧಗೊಳಿಸುವಂತೆಯೇ ಈ ಉಪಕರಣಗಳು ನಿರ್ಧಾರಗಳನ್ನು ಸೂಕ್ಷ್ಮವಾಗಿ ರೂಪಿಸುವ ಗುರಿಯನ್ನು ಹೊಂದಿವೆ. ಸರಳವಾದ ಕೊಳಲು ಮನಸ್ಸನ್ನು ನಿಯಂತ್ರಿಸುವ ಶಕ್ತಿಶಾಲಿ ಅಸ್ತ್ರ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ?
8 Ashtama Siddhis ಹಿಂದೂ ಪುರಾಣಗಳಲ್ಲಿ ಸಾವಿರಾರು ವರ್ಷಗಳ ಹಿಂದೆ ವಿವರಿಸಿದ ಶಕ್ತಿಗಳು ಕೇವಲ ಹಿಂದಿನ ಕತೆಗಳಲ್ಲ, ಅವು ಆಧುನಿಕ ವೈಜ್ಞಾನಿಕ ಆವಿಷ್ಕಾರಗಳು ಮತ್ತು ಸೂಪರ್ ಹೀರೋ ಕತೆಗಳೊಂದಿಗೆ ಪ್ರತಿಧ್ವನಿಸುವ ದಾರ್ಶನಿಕ ಕಲ್ಪನೆಗಳಾಗಿವೆ. ಇದು ಸೂಕ್ಷ್ಮ ಗಾತ್ರಗಳಿಗೆ ಕುಗ್ಗುತ್ತಿರಲಿ, ಬ್ರಹ್ಮಾಂಡವನ್ನು ಆವರಿಸಲು ವಿಸ್ತರಿಸುತ್ತಿರಲಿ ಅಥವಾ ತೂಕರಹಿತತೆಯನ್ನು ಸಾಧಿಸುತ್ತಿರಲಿ, ಈ ಸಾಮರ್ಥ್ಯಗಳನ್ನು ಹಾಲಿವುಡ್ನಿಂದ ಮರುರೂಪಿಸಲಾಗಿದೆ ಮತ್ತು ಈಗ ವಿಜ್ಞಾನಿಗಳು ಪರಿಶೋಧಿಸುತ್ತಿದ್ದಾರೆ. ನಾವು ಹೆಚ್ಚು ಕಲಿಯುತ್ತೇವೆ, ಪ್ರಾಚೀನ ಜ್ಞಾನವು ನಾವು ಅನ್ವೇಷಿಸಲು ಪ್ರಾರಂಭಿಸುತ್ತಿರುವ ರೀತಿಯಲ್ಲಿ ಬ್ರಹ್ಮಾಂಡವನ್ನು ಅರ್ಥಮಾಡಿಕೊಳ್ಳಲು ಕೀಲಿಗಳನ್ನು ಹಿಡಿದಿಟ್ಟುಕೊಳ್ಳಬಹುದು ಎಂದು ನಾವು ಹೆಚ್ಚು ತಿಳಿದುಕೊಳ್ಳುತ್ತೇವೆ. ಈ ಪ್ರಾಚೀನ ಶಕ್ತಿಗಳು ಕತೆಗಳಿಗಿಂತ ಹೆಚ್ಚು ಎಂದು ನೀವು ಭಾವಿಸಿದರೆ, ದಯವಿಟ್ಟು ಈ ವಿಡಿಯೋದಲ್ಲಿ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. ಮತ್ತು ಪ್ರಾಚೀನ ಬುದ್ಧಿವಂತಿಕೆ ಮತ್ತು ಆಧುನಿಕ ವಿಜ್ಞಾನದ ಬಗ್ಗೆ ಹೆಚ್ಚು ರೋಮಾಂಚನಕಾರಿ ಅನ್ವೇಷಣೆಗಳಿಗಾಗಿ Indian Mythology and History subscribe ಮರೆಯಬೇಡಿ.